ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಭಾರತದ ಸ್ವಾತಂತ್ರ್ಯಕ್ಕಾಗಿ ಅನೇಕಾನೇಕ ವೀರರು, ಶೂರರು, ದೇಶಭಕ್ತರು, ದೇಶ ಬಾಂಧವರೆಲ್ಲ ಒಗ್ಗಟ್ಟಿನಿಂದ ಹೋರಾಡಿ ಸ್ವಾತಂತ್ರ್ಯವನ್ನು ಒದಗಿಸಿಕೊಟ್ಟಿದ್ದಾರೆ. ಅಂತಹ ಮಹನೀಯರಲ್ಲಿ ಕ್ರಾಂತಿಯ ಕಹಳೆಯನ್ನೇ ಊದಿ ದೇಶದ ಉದ್ದಗಲಕ್ಕೂ ಸ್ವಾತಂತ್ರ್ಯದ ಕಿಚ್ಚನ್ನು ಹೊತ್ತಿಸಿ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಎನ್ನುವಂತೆ ಮಾಡಿ ಅತಿ ಚಿಕ್ಕ ವಯಸ್ಸಿನಲ್ಲಿ ನೇಣು ಗಂಬಕ್ಕೆ ಏರಿದ ವೀರ ಭಗತ್ ಸಿಂಗ್, ಸುಖದೇವರಾಯ್ ಹಾಗೂ ರಾಜ್ಗುರು ಅವರ ಕೊನೆಯ ದಿನಗಳ ಘಟನೆಗಳನ್ನು ಜಾನಪದ ಲಾವಣಿಕಾರರು ಲಾವಣಿಯಲ್ಲಿ ಮನಮುಟ್ಟುವಂತೆ ಕಟ್ಟಿ ಹಾಡಿದ್ದಾರೆ. ಅಂತಹ ಲಾವಣಿಯನ್ನು ಇದೀಗ ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಭಗತ್ ಸಿಂಗ ಸುಖದೇವರಾಯ ಗುರು ಮೂವರ ಮರಣ, ಭಗತ್ ಸಿಂಗ ಸುಖದೇವರಾಯ ಗುರು ಮೂವರ ಮರಣ. ಹೇಳಲಾರೆನು ಶ್ರೀರಮಣ ಗೋಳಾಡಿತು ಹಿಂದೂಸ್ತಾನ, ಹೇಳಲಾರೆನು ಶ್ರೀರಮಣ ಗೋಳಾಡಿತು ಹಿಂದೂಸ್ತಾನ. ಆಳರಸರ ದಬ್ಬಾಳಿಕೆಯೊಳಗ ಪ್ರಾಣಘಾತವೆಷ್ಟಣ್ಣ, ಎಲ್ಲಿ ನೋಡಿದಲ್ಲಿ ನಾಡಿನೊಳಗ ಚಳುವಳಿ ಸಂಪೂರ್ಣ, ಎಲ್ಲಿ ನೋಡಿದಲ್ಲಿ ನಾಡಿನೊಳಗ ಚಳುವಳಿ ಸಂಪೂರ್ಣ. ಪಂಜಾಬ್ ಪ್ರಾಂತದೊಳಗ ಇತ್ರಿ ಲಾಹೋರ ಪಟ್ಟಣ, ಪಂಜಾಬ್ ಪ್ರಾಂತ್ಯದೊಳಗ ಇತ್ರಿ ಲಾಹೋರ ಪಟ್ಟಣ. ಅಲ್ಲಿಯವರೆಗೆ ಈ ಮೂರು ಜನ ಕ್ರಾಂತಿಕಾರರು ಸಂಪೂರ್ಣ, ಅಲ್ಲಿಯವರೆಗೆ ಈ ಮೂರು ಜನ ಕ್ರಾಂತಿಕಾರರು ಸಂಪೂರ್ಣ. ಲಾಲಾ ಲಜಪತ ರಾಯನ ಕೊಂದ ಪೊಲೀಸ್ ಸಾಹೇಬನನ್ನ ಕೊಂದರು ಗುಂಡು ಹಾಕಿ ಗಂಡು ಗಲಿಗಳು ಸ್ಯಾಂಡರ್ಸ್ ಎಂಬುವನ, ಕೊಂದರು ಗುಂಡು ಹಾಕಿ ಗಂಡು ಗಲಿಗಳು ಸ್ಯಾಂಡರ್ಸ್ ಎಂಬುವನ. ಕಟ್ಲೆ ಹಾಕಿ ಹಿಡಿದಾರೋ ಭಗತ್ ಸಿಂಗ ಮುಂತಾದವರನ್ನ, ಕಟ್ಲೆ ಹಾಕಿ ಹಿಡಿದಾರೋ ಭಗತ್ ಸಿಂಗ ಮುಂತಾದವರನ್ನ. ಜೈಲೊಳಗಿಟ್ಟರು ಕೆಲವು ದಿನ ಹೇಳುವುದಾದರೂ ಭಗವಾನ, ಜೈಲೊಳಗಿಟ್ಟರು ಕೆಲವು ದಿನ ಹೇಳುವುದಾದರೂ ಭಗವಾನ. ಗಲ್ಲಿನ ಶಿಕ್ಷೆಯು ಠರಾವಾಗಲು ಎಲ್ಲ ಕಡೆಗೂ ಸಭೆಗಳನ್ನು ಕರೆದು ಕೊಲ್ಲಬಾರದೆಂದು ತಿಳಿಸಿದರರ್ಜಿಯ, ಕೊಲ್ಲಬಾರದೆಂದು ಕಳಿಸಿದರರ್ಜಿಯ.
ಸಾವಿರದ ಒಂಬೈನೂರ ಮೂವತ್ತೊಂದರ ಮಾರ್ಚಿಗೆ ಕೇಳಣ್ಣ, ಸಾವಿರದ ಒಂಬೈನೂರ ಮೂವತ್ತೊಂದರ ಮಾರ್ಚಿಗೆ ಕೇಳಣ್ಣ. ತಾರೀಖ್ ಇಪ್ಪತ್ಮೂರಣ್ಣ ಗಲ್ಲಾಯಿತು ಸೋಮವಾರ ದಿನ. ತಾರೀಖ್ ಇಪ್ಪತ್ಮೂರಣ್ಣ ಗಲ್ಲಾಯಿತು ಸೋಮವಾರ ದಿನ. ಮೋರೆಯ ನೋಡಲು ಕೇಳಾಡಿದರು ಪ್ರೀತಿಯ ಜನರನ್ನ. ದೇವರು ಪರಮ ಕೊಟ್ಟರು ಪೂಜಾರಿ ಕೊಡಲಿಲ್ಲ ವರವನ್ನ. ದೇವರು ಪರಮ ಕೊಟ್ಟರು ಪೂಜಾರಿ ಕೊಡಲಿಲ್ಲ ವರವನ್ನ. ದೇವರು ಪರಮ ಕೊಟ್ಟರು ಪೂಜಾರಿ ಕೊಡಲಿಲ್ಲ ವರವನ್ನ.